Bengaluru ಗ್ರಾಮಾಂತರ ಜಿಲ್ಲೆಯ doddabellapura ತಾಲೂಕಿನ kesturugramapanchayathi ಮೇಲ್ಚಾವಣಿ ಕಟ್ಟಡಕ್ಕೆ ಜನಪ್ರಿಯ ಶಾಸಕರಾದ dheerajmuniraju ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರು ಪಂಚಾಯಿತಿ ಸದಸ್ಯರ ಅಹವಾಲುಗಳನ್ನು ಹಾಗೂ ಕಟ್ಟಡವನ್ನು ಪರಿಶೀಲನೆಯನ್ನು ಕೂಡ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಅನುದಾನ ಹಾಗೂ ನರೇಗಾ ಅನುದಾನವನ್ನ ಬಳಸಿಕೊಂಡು ಪಂಚಾಯಿತಿ ಕಟ್ಟಡದ ಮೇಲ್ಛಾವಣಿಯನ್ನು ನಿರ್ಮಾಣ ಮಾಡಲಾಗುತ್ತಿದೆ ಎಂದರು.
ಒಂದು ವರ್ಷದ ಮುಂಚೆನೇ ಆಗಬೇಕಾಯಿತು, ಕಾರಣಾಂತರಗಳಿಂದ ಒಂಚೂರು ಮುಂದೆ ಹೋಯಿತು. ನೂತನ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಕೆಸ್ತೂರು ಗ್ರಾಮ ಪಂಚಾಯತಿ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಕ್ಕೆ ಕೇಂದ್ರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಮತ್ತು ಇಲ್ಲಿ ಸ್ಥಳೀಯವಾಗಿ ಅವರು ನರೇಗಾಲ್ ಅಡಿಷ್ನಲ್ ಅಮೌಂಟ್ ಸೇರಿಸ್ಕೊಂಡು ಒಂದು ಫ್ಲೋರ್ ಕಟ್ತಾ ಇದ್ದಾರೆ.
ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಈಗಿರುವ ಪಂಚಾಯಿತಿ ಕಟ್ಟಡ ಬಹಳ ಚಿಕ್ಕದಾಗಿದ್ದು ಮೇಲ್ಛಾವಣಿ ಕಟ್ಟುವುದರಿಂದ ಹೆಚ್ಚಿನ ಅನುಕೂಲವಾಗಲಿದೆ ಎಂದರು.
ಸರ್, ನಮ್ಮ ಕೆಸ್ತೂರು ಪಂಚಾಯತಲ್ಲಿ ಒಂದು ವರ್ಷದ ಹಿಂದೆಯೇ ನೂತನ ಕಟ್ಟಡ ಶಂಕುಸ್ಥಾಪನೆ ಆಗಬೇಕಾಯಿತು. ಕಾರಣಾಂತರಗಳಿಂದ ಆಗಲಿಲ್ಲ. ಈಗ ಅತಿ ವೇಗವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನಿರೋದೇ ಇನ್ನೊಂದು ಹತ್ತು ತಿಂಗಳಿದೆ. ಹತ್ತು ತಿಂಗಳೊಳಗೆ ಮಾಡಿ ನೂತನ ಶಂ ಕಟ್ಟಡ ಶಂಕುಸ್ಥಾಪನೆ ಮಾಡಿದ್ದೀವಿ. ಒಂದು ಹದಿನೆಂಟು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಆರು ಲಕ್ಷ ರೂಪಾಯಿ ನಮ್ಮ ಪಂಚಾಯತಿಯಿಂದ ಕೊಡ್ತೀವಿ. ಇನ್ನು ನೀವು ಇರೋ ಉಳಿಕೆ ದುಡ್ಡೆಲ್ಲ ಎನ್ ಎಮ್ ಆರ್ ತೆಗೆದು ಉದ್ಯೋಗ ಖಾತ್ರಿಯಲ್ಲೇ ಮಾಡ್ಬೇಕು. ನಾವು ಮಾಡಿ ಬಿಲ್ಡಿಂಗ್ ಚೆನ್ನಾಗಿ ಕಟ್ಟಬೇಕು ಅಂತ ನಾವಿಲ್ಲಿ ಮಾಡ್ತಾಯಿದ್ದೀವಿ.
ಬಿಲ್ಡಿಂಗ್ ಅವಶ್ಯಕತೆ ಇತ್ತಾ?
ಹೌದು ಸರ್, ಒಳಗಡೆ ನಮಗೆ ನೋಡಿ ಇವಾಗ ಏನು ಐಟಮ್ಗಳು ಇಟ್ಕೊಳಕ್ಕೂ ಜಾಗ ಇಲ್ಲ. ಮೀಟಿಂಗ್ ಹಾಲು ಸಹ ಕಿರಿದಾಗೋಗಿದೆ. ಪಿ ಡಿ ಒ ರೂಮು ಎಲ್ಲವೂ ಕಿರಿದಾಗೋಗಿರೋದ್ರಿಂದ ಚೆನ್ನಾಗಿ ಮೇಲ್ಗಡೆ ಆರಾಮಾಗಿ ಮೀಟಿಂಗ್ ಹಾಲ್ ಮಾಡಿ ಒಂದು ಸ್ಟಾಫ್ ರೂಮ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಆ, ಯಾವಾಗ ಮುಗಿಬೋದು ಸರ್? ಈ ಟಾರ್ಗೆಟ್ ಏನಾದರೂ ಇದೆಯಾ ಇದಕ್ಕೆ?
ಟಾರ್ಗೆಟ್ ಆರು ತಿಂಗಳೊಳಗೆ ಮುಗಿಸ್ಬೇಕು ಅಂತ ನಮ್ಮ ಟಾರ್ಗೆಟ್ ಇದೆ.
ನಿಮ್ಮ ಅವಧಿಯಲ್ಲೇ ಉದ್ಘಾಟನೆ ಆಗುತ್ತೆ?
ಹಾಂ, ಆಗುತ್ತೆ.
ಕಾರ್ಯಕ್ರಮದಲ್ಲಿ ಹುಸ್ಕೂರು ಆನಂದ್, ಮಧುರೆ ಆನಂದಮೂರ್ತಿ, ಅಧ್ಯಕ್ಷ ಬಿ ಮಂಜುನಾಥ್, ಉಪಾಧ್ಯಕ್ಷೆ ಅಂಜಿನಮ್ಮ, ಮಾಜಿ ಅಧ್ಯಕ್ಷರಾದ ರಾಜಮ್ಮ ಬೈರೇಗೌಡ, ಗಾಯತ್ರಿ ರಾಘವೇಂದ್ರ, ಶ್ರುತಿ ಮಂಜುನಾಥ್, ಮಾಜಿ ಉಪಾಧ್ಯಕ್ಷರಾದ ಕೃಷ್ಣಪ್ಪ, ವಿಜಯಕುಮಾರ್, ಮುರಳಿ, ಸದಸ್ಯರಾದ ಅಶ್ವಥ್ ನಾರಾಯಣ್, ರಾಜಣ್ಣ, ಮಧುಮಾಲತಿ, ಮುನಿರಾಜು, ರಾಜಮ್ಮ, ಲಕ್ಷ್ಮಮ್ಮ ಸೇರಿದಂತೆ ಪ್ರಮುಖ ಮುಖಂಡರುಗಳು ಉಪಸ್ಥಿತರಿದ್ದರು.